ನಮ್ಮ ರಕ್ಷಿತನ ಬಗ್ಗೆ ಮಂಜು ಭಾಷಿಣಿಯವರು ಇಂಟರ್ವ್ಯೂನಲ್ಲಿ ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ರಕ್ಷಿತಾ ಒಂದು ಕಡೆ ಅಳ್ತಾ ಕೂತಿದ್ಲಂತೆ. ಆಗ ಮಂಜು ಭಾಷಿಣಿಯವರು ಬಂದು ಏನಾಯ್ತಪ್ಪ, ಏನು ಕತೆ ಅಂತೆಲ್ಲ ಕೇಳಿದಾಗ ರಕ್ಷಿತಾ ಹೇಳದ್ಲಂತೆ, ಅಶ್ವಿನಿ ಗೌಡರವರು ನನಗೆ ದೆವ್ವ ಬರ್ತಾ ಇದೆ, ಮತ್ತು ಮಿಡ್ ನೈಟ್ನಲ್ಲಿ ರಾರಾ ಸಾಂಗಿಗೆಲ್ಲ ಹೋಗಿ ಬಾತ್ರೂಮ್ನಲ್ಲಿ ಡ್ಯಾನ್ಸ್ ಆಡ್ತಾಳೆ ಅಂತೆಲ್ಲ ಎಲ್ಲರ ಹತ್ರನೂ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹೊರಗಡೆ ಪಬ್ಲಿಕ್ ನೋಡಿದಾಗ ನನ್ನ ವಿಷಯವಾಗಿ ಏನಂತ ತಿಳ್ಕೊಳ್ಬೇಡ, ಹೀಗೆಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರಲ್ವಾ ಅಂತ ನನಗೆ ಬೇಜಾರಾಗಿ ಅಳು ಬಂತು ಅಂತ ರಕ್ಷಿತಾ ಹೇಳದ್ಲಂತೆ. ಆಗ ಮಂಜು ಭಾಷಿಣಿಯವ್ರು ಹೇಳಿದ್ರಂತೆ, ಇದೆಲ್ಲ ತಮಾಷೆ ಮಾಡೋಕ್ಕೆ ಮಾಡ್ತಾ ಇರಬಹುದೇನೋ, ನೀನೇನು ಭಯ ಪಟ್ಕೊಳ್ಬೇಡ, ನಾವಿದ್ದೀವಿ ಅನ್ನೋ ಥರ ಧೈರ್ಯ ಎಲ್ಲ ಹೇಳಿದ್ರಂತೆ. ಹಾಗೆ ನಮ್ಮ ಕಾವ್ಯ ಮತ್ತು ಧ್ರುವಂತ್ ಇವರು ಸಹ ಧೈರ್ಯವಾಗಿರು, ಹಿಂಗೆಲ್ಲ ಏನು ಭಯ ಪಟ್ಕೊಳ್ಬೇಡ, ನಿನ್ನಿಷ್ಟ, ಈ ಮನೆಯಲ್ಲಿ ನೀನೇನಾದರೂ ಮಾಡಬಹುದು, ಏನಾದರೂ ಆಟ ಆಡಬಹುದು, ಹೆಂಗಾದರೂ ಡ್ಯಾನ್ಸ್ ಮಾಡಬಹುದು, ಯಾಕೆ ಬೇರೆಯವ್ರಿಗೆ ಭಯ ಪಟ್ಕೊಳ್ತೀಯಾ ಅಂತೆಲ್ಲ ಧೈರ್ಯದ ಮಾತನ್ನು ಹೇಳ್ತಾ ಬಂದ್ರಂತೆ. ಹಾಗೆಯೇ ಅಶ್ವಿನಿ ಗೌಡ ರಕ್ಷಿತನ ಬಟ್ಟೆಗಳನ್ನು ತೋರಿಸ್ಬಿಟ್ಟು, ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತೆ ನೀನು ಎಲ್ಲಿಂದ ಬಂದಿದ್ಯಾ, ಏನು ಕತೆ ಅನ್ನೋದೆಲ್ಲ ಅಂತೆಲ್ಲ ಮಾತೆಲ್ಲ ಹೇಳಿದಾಗ ಮಂಜು ಭಾಷಿಣಿಯವ್ರು ಹೇಳ್ತಾ ಇದ್ದರು, ಆ ಒಂದು ಒಂದೇ ಒಂದು ಹುಡುಗಿ ಇಬ್ಬರು ಮಾತಿಗೂ ಸಹ ಮಾತಿಗೆ ಮಾತು ಕೊಡ್ತಾ ಇದ್ಲು, ನಾವ್ಯಾರೂ ಸಹ ಜಗಳ ಬಿಡಿಸೋದಕ್ಕೆ ಬರಲೇ ಇಲ್ಲ. ಅಲ್ಲಿ ಬಟ್ಟೆ ವಿಷಯ ಏನಾಗಿತ್ತಂದರೆ, ಎಲ್ಲರೂ ಅವ್ರವ್ರದ್ದು ಒಂದು ಬಟ್ಟೆಗಳನ್ನು ಆ ಒಂದು ಮಂಚದ ಕೆಳಗಡೆ ಒಂದು ಬಾಕ್ಸ್ ಟೈಪ್ ಇರುತ್ತೆ ಅಲ್ಲ, ಅಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದ್ರಂತೆ ಬಟ್ಟೆಗಳನ್ನು. ಇವಳಿಗೆ ಜಾಗನೇ ಇರಲಿಲ್ವಂತೆ. ಅದರಿಂದ ಬಿಗ್ ಬಾಸ್ ಕೊಟ್ಟಿದ್ದ ಸೂಟ್ ಕೇಸ್ನಲ್ಲೇ ರಕ್ಷಿತಾ ಬಟ್ಟೆಗಳನ್ನು ಇಟ್ಕೊಂಡು ಒಂದು ಕಡೆ ಇಟ್ಟಿದ್ಲಂತೆ. ಅದರಿಂದ ಎಲ್ಲೂ ಜಾಗ ಇಲ್ಲ ಅಂತಲೂ ಸಹ ಬಿಗ್ ಬಾಸು ಸೂಟ್ ಕೇಸಿಗೆ ಸಹ ಕೇಳಿರಲಿಲ್ವಂತೆ. ಎಲ್ಲೂ ಜಾಗ ಇಲ್ಲ, ಇವಳು ಬಟ್ಟೆಗಳನ್ನ ಇಟ್ಕೊಂಡಿದ್ದಾಳಲ್ವ, ಇಟ್ಕೊಳ್ಳಿ ಬಿಡಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ರಂತೆ ಬಿಗ್ ಬಾಸ್. ಇವಳಿಗೇನು ಜಾಗ ಇರಲಿಲ್ಲ, ಹರಡ್ಕೊಂಡಿದ್ಲು ಅಥವಾ ಸೂಟ್ ಕೇಸ್ನಲ್ಲಿ ಇಟ್ಕೊಂಡಿದ್ಲು ಅಂತ ಅಶ್ವಿನಿ ಗೌಡ ಹೇಳಿದ್ಲು. ಆದರೆ ಅವ್ರಿಗೆಲ್ಲ ಜಾಗ ಇತ್ತಲ್ವ, ಅವರು ಸಹ ತುಂಬ ಹರಡಿದ್ರು, ಒಂಥರ ತಿಪ್ಪೆ ಥರ ಮಾಡ್ಕೊಂಡು ಇಟ್ಕೊಂಡಿದ್ರು ಅಂತ ಮಂಜು ಭಾಷಿಣಿ ಹೇಳ್ತಾ ಇದ್ರು. ಆಗ ಜೋರು ಜಗಳ ಆಗ್ತಾ ಇತ್ತಲ್ವ, ನಾವ್ಯಾರೂ ಸಹ ಬಿಡಿಸೋದಕ್ಕೆ ಬರಲೇ ಇಲ್ಲ ಅಂತ ನನಗೆ ಈಗಲೂ ಗಿಲ್ಟ್ ಕಾಡ್ತಾ ಇದೆ, ಯಾರಾದರೂ ಒಬ್ಬರು ಸಹ ಅವಳ ಒಂದು ರಕ್ಷಿತನ ವಿಷಯವಾಗಿ ರಕ್ಷಿತನ ಪರ ನಿಂತ್ಕೊಳ್ಳಿಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ ಅಂತ ಮಂಜು ಭಾಷಿಣಿಯವರು ಹೇಳ್ತಾ ಇದ್ದರು. ಹಾಗೆಯೇ ಒಂದು ಕೆಲವು ದಿನದ ಹಿಂದೆ ರಕ್ಷಿತಾ ಮತ್ತು ಮಂಜು ಭಾಷಿಣಿ ಇಬ್ರಿಗೂ ಜಗಳ ಆಗಿತ್ತು. ಅದೆಲ್ಲ ಸಾಲ್ವ್ ಆದಮೇಲೆ ಇವರಿಬ್ಬರು ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರಂತೆ. ಏಕೆಂದರೆ ಇಬ್ಬರು ಕುಡ್ಲ ಕಡೆಯಿಂದ ಬಂದವರು ಅಂತೇನೋ ಮಂಜು ಭಾಷಿಣಿ ಹೇಳ್ತಾ ಇದ್ರಪ್ಪ, ಹೇಳ್ದಂಗಿತ್ತು. ಅದರಿಂದ ಇಬ್ಬರು ಕ್ಲೋಸ್ ಆಗಿ ಒಂದು ಚೆನ್ನಾಗಿ ಎಲ್ಲ ಮಾತಾಡ್ಕೊಂಡು ಆರಾಮವಾಗಿದ್ರಂತೆ ಮಂಜು ಭಾಷಿಣಿ ಮತ್ತು ರಕ್ಷಿತಾ ಇಬ್ಬರೂ.
ಹಾಗೆ ರಕ್ಷಿತಾ ತುಂಬ ಒಳ್ಳೆ ಹುಡುಗಿ, ಇವಳ ಮಾತುಗಳಲ್ಲಿ ಫಿಲ್ಟ್ರ್ ಇರೋದಿಲ್ಲ, ಮತ್ತು ಮೇಕಪ್ ಮಾಡಿ ಮಾತಾಡ್ತಾರಲ್ವ, ಅಂದರೆ ಮಾತಿನಲ್ಲಿ ಮೇಕಪ್ ಇರುತ್ತಲ್ವ, ಅದೆಲ್ಲ ಇಲ್ಲ ಇವಳಲ್ಲಿ. ಒಂದು ತುಂಬ ಒಳ್ಳೆ ಹುಡುಗಿ, ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನು ಹೊರಗೆ ಹಾಕಿಬಿಡ್ತಾಳೆ, ಮಾತಿನಲ್ಲಿ ಹೊರಗೆ ಹಾಕಿಬಿಡ್ತಾಳೆ. ಯಾರು ಏನೇ ತಿಳ್ಕೊಂಡ್ರೂ ಪರವಾಗಿಲ್ಲ, ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿದ್ದಾಳೆ ಅಂತ ಹೇಳ್ತಾ ಇದ್ರು. ಹೌದಲ್ವಾ, ನಮ್ಮ ರಕ್ಷಿತಾ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿದ್ದಾಳೆ. ಹಾಗೆಯೇ ಅವಳು ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಅವಳ ಮಾತಿನಲ್ಲೂ ಸಹ ಮೇಕಪ್ ಇಲ್ಲವೇ ಇಲ್ಲ. ಏನಂತೀರಾ, ಸರಿ ತಾನೇ? ಹಾಗೆ ಅವಳ ಯೂಟ್ಯೂಬ್ ಚಾನಲ್ನೂ ಸಹ ನೋಡಿದೆ, ತುಂಬ ಒಂದು ನ್ಯಾಚುರಲ್ ಆಗಿ ಮಾತಾಡಿದ್ದಾಳೆ. ಅವಳ ಯೂಟ್ಯೂಬ್ ಚಾನಲಲ್ಲೂ ಸಹ ವೀಡಿಯೋಸ್ಗಳನ್ನ ಹಾಕಿದ್ದಾಳಲ್ವ ರಕ್ಷಿತಾ, ತುಂಬ ಒಂದು ನ್ಯಾಚುರಲ್ ಆಗಿ, ಒಂದು ಏನು ಫಿಲ್ಟ್ರ್ ಇಲ್ಲದೇನೆ, ಅವಳು ಮೇಕಪ್ ಮಾಡ್ಕೊಳ್ದೇನೆ, ಒಂದು ಹೇಗಿರುತ್ತೆ ಹಾಗೆ ಮಾಡಿ ಮಾಡಿ ಹಾಕಿದ್ದಾಳೆ ವೀಡಿಯೋಸ್ನ. ಹಾಗೆ ಫಿಲ್ಟ್ರ್ ಇಲ್ಲದೆ ಇರೋ ಹುಡುಗಿರಂದರೆ ಅಥವಾ ಹುಡುಗರಂದರೆ ಎಲ್ರಿಗೂ ಇಷ್ಟ ಆಗೇ ಆಗತ್ತೆ ಅಲ್ವಾ. ಹಾಗೆ ಮಂಜು ಭಾಷಿಣಿಯವ್ರಿಗೂ ಈ ಹುಡುಗಿ ತುಂಬ ಇಷ್ಟ ಆದ್ಲಂತೆ. ಇಷ್ಟು ನೇರವಾಗಿ ದೃಢವಾಗಿ ಮಾತಾಡೋ ಹುಡುಗಿಯನ್ನು ಅಥವಾ ನೇರವಾಗಿ ದೃಢವಾಗಿ ಒಂದು ನಡ್ಕೊಳ್ಳೋ ಹುಡುಗಿಯನ್ನು ಹೀಗೆಲ್ಲ ಮಾತಾಡಿಬಿಟ್ರಲ್ವ ಅಂತ ನನಗೆ ಬೇಜಾರಾಗ್ತಾ ಇದೆ, ನನಗೆ ಈಗ ನೆನೆಸ್ಕೊಂಡ್ರೆ ತುಂಬ ಅಳು ಬರ್ತಾ ಇದೆ ಅಂತ ಹೇಳಿ ಅವರು ಆ ಒಂದು ಚಾನೆಲ್ನಲ್ಲಿ ಕೂತಿದ್ದಾಗ ಅಳ್ತಾನೂ ಇದ್ದರು. ಹಾಗೆ ಸಮಾಧಾನ ಮಾಡಿಕೊಂಡು ಮುಂದಿನ ಮಾತುಗಳನ್ನು ಆಡ್ತಾಯಿದ್ರು. ರಕ್ಷಿತನ ವಿಷಯವಾಗಿ ಏನೇ ನಡೆದ್ರೂ ಒಂದು ಹಕ್ಕ ಬುಕ್ಕಿಯರ್ದೇ ಕೆಲಸ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಹೌದು, ರಕ್ಷಿತನ ವಿಷಯವಾಗಿ ಏನೇ ನಡೆದ್ರೂ ಒಂದು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇಬ್ಬರು ಸಹ ಒಂದು ಮಾಡಿರೋ ಕಿತಾಪತಿ ಅಂತಲೇ ಹೇಳಬಹುದಲ್ವಾ. ಹೀಗೆ ನಮ್ಮ ರಕ್ಷಿತಾ ಫಿಲ್ಟ್ರ್ ಇಲ್ಲದೇನೆ, ಒಂದು ಮೇಕಪ್ ಇಲ್ಲದೇನೆ ಮಾತಾಡಿಕೊಂಡು ಎಲ್ಲರಿಗೂ ಇಷ್ಟ ಆಗಿ ಮುಂದೆ ಬರ್ತಾ ಇರಲಿ ಅಂತ ಎಲ್ಲರೂ ಹಾರೈಸೋಣ ಅಲ್ಲ. ಈಗ ರಿಷಾ ಗೌಡನ ಎಂಟ್ರಿ ಹೇಗಿತ್ತು ನೋಡೋಣ ಬನ್ನಿ. ಎಲ್ಲರೂ ಪ್ರೋಮೋದಲ್ಲಿ ನೋಡಿರ್ತೀರ, ಕೆಲವರು ಲೈವ್ನಲ್ಲೂ ಸಹ ನೋಡಿರ್ತೀರ ಅಲ್ವಾ. ರಿಷಾ ಗೌಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ತಕ್ಷಣವೇ ಒಂದು ಆ್ಯಕ್ಟಿವಿಟಿ ನಡೆಯುತ್ತೆ. ಆ ಆ್ಯಕ್ಟಿವಿಟಿಲಿ ಎಲ್ಲರ ಫೋಟೋಗಳನ್ನು ಇಟ್ಬಿಟ್ಟು ಒಂದು ಬಾಕ್ಸ್ ಥರ ರೆಡಿ ಮಾಡಿಟ್ಟಿರ್ತಾರೆ ಬಿಗ್ ಬಾಸ್. ಆ ಒಂದು ಬಾಕ್ಸ್ಗಳನ್ನು ಬ್ಯಾಟ್ನಲ್ಲಿ ಹೊಡಿಬೇಕಾಗತ್ತೆ. ಅಂದರೆ ಇವ್ರಿಗೆ ಯಾರು ಇಷ್ಟ ಇಲ್ಲ ಆ ಫೋಟೋಸ್ನ ಅಂಟಿಸಿರ್ತಾರಲ್ವ, ಆ ಬಾಕ್ಸ್ನ ಒಂದು ಬ್ಯಾಟ್ನಲ್ಲಿ ಹೊಡೆದ್ಬಿಟ್ಟು ಆ ಒಂದು ರೀಸನ್ ಹೇಳಿ ಇವರು ಮನೆ ಒಳಗಡೆ ಎಂಟ್ರಿ ಕೊಡಬೇಕಿತ್ತು. ಅಶ್ವಿನಿ ಗೌಡ, ಜಾಹ್ನವಿ ಮತ್ತು ಧ್ರುವ್, ಹಾಗೆ ಸ್ಪಂದನ ಮತ್ತು ಕಾಕ್ರೋಚ್ ಇವರ 5 ಒಂದು ಫೋಟೋಸ್ ಇರೋ ಬಾಕ್ಸ್ಗಳಿಗೆ ಹೊಡೆದ್ಬಿಟ್ಟು ಮನೆ ಒಳಗಡೆ ಎಂಟ್ರಿ ಕೊಡೋದನ್ನು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಹಾಗೆಯೇ ಕಾಕ್ರೋಚ್ ವಿಷಯವಾಗಿ ರಿಷಾ ಗೌಡ ಏನು ಹೇಳಿದ್ದು ಅಂದರೆ, ರಿಷಾ ಗೌಡನ ಟಾರ್ಗೆಟ್ ಕಾಕ್ರೋಚ್ ಅಂತೆ. ಹಾಗೆಯೇ ಇವ್ರಿಗೆ ಕಾಕ್ರೋಚ್ ಅಂತ ಇಡಬಾರ್ದಂತೆ ಹೆಸರು. ಅವರು ಒಂದು ಉತ್ತರ ಕುಮಾರ ಅನ್ನೋ ಹೆಸರನ್ನು ಇಟ್ಟು ಹೊಸದಾಗಿ ನಾಮಕರಣ ಮಾಡಿದ್ದಾರೆ. ಹೀಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋರಿಗೆಲ್ಲ ಒಂದೊಂದು ಆ್ಯಕ್ಟಿವಿಟಿ ಇಟ್ಟು ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಮನೆ ಒಳಗಡೆ ಬಂದುಬಿಟ್ಟು ರಿಷಾ ಗೌಡ ಏನು ಸುಮ್ಮನಾಗಲಿಲ್ಲ. ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇಬ್ಬರು ಕೂತಿದ್ರು. ಅಲ್ಲಿಗೆ ಬಂದುಬಿಟ್ಟು ನಾವೆಲ್ಲರೂ ಅಣ್ಣವರ ಅಭಿಮಾನಿ, ಅವ್ರ ಹಾಗೆ ನಾವು ನಡ್ಕೊಳ್ಬೇಕು ಅಂತ ಹೇಳಿ ಮುಂದೆ ಹೋಗ್ತಾರೆ. ಆಗ ಅಶ್ವಿನಿಗೆ ಅದೇನು ಅರ್ಥ ಆಗಲಿಲ್ಲ, ಜಾಹ್ನವಿಗೆ ಅರ್ಥ ಆಯಿತು. ನಾವಿದನ್ನೆಲ್ಲ ಮಾಡಿದ್ವಿ ಅಲ್ವಾ, ರಕ್ಷಿತನ ವಿಷಯವಾಗಿ ಇದೆಲ್ಲ ನಡೀತಲ್ವ, ಅದನ್ನು ನೋಡ್ಕೊಂಡು ಬಂದು ಹೀಗೆ ಹೇಳ್ತಾ ಇರೋದು ಅಂತ ಜಾಹ್ನವಿ ಅಶ್ವಿನಿ ಗೌಡಂಗೆ ಹೇಳ್ತಾರೆ. ಅದು ಅಶ್ವಿನಿ ಗೌಡಂಗೆ ಅರ್ಥ ಆಗಿರುತ್ತೆ. ಯಾಕೆಂದರೆ ನಮ್ಮ ಅಣ್ಣವ್ರ ಥರ ನಡ್ಕೊಳ್ಬೇಕು ಅಂತ ಯಾರಾದರೂ ಬಂದು ಸುಮ್ಮನೆ ಹೇಳ್ತಾರಾ? ಸುಮ್ಮನೆ ಕೂತಿರೋರಿಗೆ ಹೀಗೆ ಏನಕ್ಕೆ ಹೇಳ್ತಾರೆ ಹೇಳಿ? ಏನಾದರೂ ಮುಂದೆ ಹಿಂದೆ ನಡೆದಿರೋದನ್ನು ಇವರು ನೋಡಿ ಬಂದು ತಾನೇ ಹೇಳ್ತಾ ಇದ್ದಾರೆ. ಟಿವಿಲಿ ಆಲ್ರೆಡಿ ನೋಡಿರ್ತಾರೆ ಇವರು, ಅದನ್ನು ತೊಗೊಂಡು ಬಂದು ಇವ್ರಿಗೆ ಇದನ್ನು ಈ ರೀತಿ ಹೇಳ್ತಾ ಇದ್ದಾರೆ. ಜಾಹ್ನವಿ ಅದನ್ನು ಅರ್ಥ ಮಾಡಿಸಿದಾಗ, ಓ ಹೌದಾ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಅಲ್ಲೊಂದು ನಾಟಕ ಬೇರೆ ಅಶ್ವಿನಿ ಗೌಡ ಮಾಡ್ತಾ ಇರ್ತಾಳೆ. ಹಾಗೆಯೇ ಸ್ವಲ್ಪ ಟೈಮ್ ಆದಮೇಲೆ, ಅಂದರೆ ರಿಷಾ ಗೌಡ ಬಂದ ಮೇಲೆ ಎಲ್ಲರೂ ಅವ್ರವ್ರ ಹೆಸರುಗಳನ್ನು ಹೇಳ್ಕೊಂಡು ಆರಾಮವಾಗಿ ಕೂತ್ಕೊಂಡು ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಅಶ್ವಿನಿ ಗೌಡ ಏನೋ ಕಳ್ಕೊಂಡ ಹಾಗೆ ಒಂದು ಸೋಫಾದಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು, ಜಾಹ್ನವಿ ಪಕ್ಕದಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಏನೋ ಒಂದು ನನಗೆ ಯಾಕಪ್ಪ ಹಿಂಗಾಗೋಯ್ತು ಅನ್ನೋ ಥರ ಯಾರ ಜೊತೆನೂ ಅಷ್ಟೊಂದು ಬೆರೀದೇನೆ, ಅಂದರೆ ಮಿಂಗಲ್ ಆಗದೇನೆ ಅವಳೊಬ್ಬಳೇ ಕೂತ್ಕೊಂಡು ಯೋಚನೆ ಮಾಡೋ ಥರ ಫೇಸ್ ಇಟ್ಕೊಂಡಿರ್ತಾಳೆ. ಈಗ ಲವರ್ ಬಾಯ್ ಸೂರಜ್ ಸಿಂಗ್, ಮೈಸೂರಿನ ಹುಡುಗ, ಹೇಗೆ ಎಂಟ್ರಿ ಕೊಡ್ತಾರೆ ನೋಡೋಣ ಬನ್ನಿ. ಇವರಂತೂ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನಿಂತ್ಕೊಂಡು ಒಂದು ರೆಡ್ ಹಾರ್ಟ್ ಇಟ್ಕೊಂಡು ನಿಂತಿರ್ತಾರೆ. ಸೊ ಬ್ಲೈಂಡ್ಸ್ ಓಪನ್ ಆದ ತಕ್ಷಣವೇ ಎಲ್ಲರೂ ಯಾರ್ಯಾರು ಯಾರು ಬಂದರು ಯಾರು ಬಂದರು ಅಂತ ಹೇಳಿ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾರೆ. ಈ ಗಿಲ್ಲಿ ಅಂತೂ ಕೂತ್ಕೊಂಡೇ ಬಿಡ್ತಾರೆ ಕೆಳಗಡೆ ನೋಡೋದಕ್ಕೆ. ಬ್ಲೈಂಡ್ಸ್ ಓಪನ್ ಆಗ್ತಾ ಇರ್ತಾರಲ್ವ, ಆಗ ಕೆಳಗಡೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಸೂರಜ್ ಸಿಂಗ್ ಅವರು ಎಲ್ರಿಗೂ ಹಾಯ್ ಮಾಡ್ತಾ ಇರ್ತಾರೆ. ಆಗ ಎಲ್ಲರೂ ಹೊರಗಡೆಗೆ ಬಂದು ಇವರನ್ನ ನೋಡಿ ಸ್ಮೈಲ್ ಮಾಡಿ, ಅಂದರೆ ಅಲ್ಲಿ ಬರ್ತಾನೆ ಎಲ್ಲರೂ ಸ್ಮೈಲ್ ಮಾಡ್ಕೊಂಡು ಬರ್ತಾರೆ. ಹುಡುಗಿರಂತೂ ಯಾರಪ್ಪ ಇದು ಹುಡುಗ ಇಷ್ಟೊಂದು ಚೆನ್ನಾಗಿದ್ದಾನೆ ಅನ್ನೋ ಥರ ಮುಖ ಮಾಡಿಕೊಂಡು ಸ್ಮೈಲ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದನ್ನು ನೀವು ನೋಡಬಹುದು ಪ್ರೋಮೋದಲ್ಲಿ ಬೇಕಾದರೆ. ಎಲ್ಲರೂ ಇವ್ರ ಹತ್ರ ಬಂದು ಸ್ಮೈಲ್ ಮಾಡಿ ಶೇಕ್ ಹ್ಯಾಂಡ್ ಮಾಡಿ ಎಲ್ಲ ಮುಗಿದ ಮೇಲೆ ಇವರು ಸ್ವಿಮ್ಮಿಂಗ್ ಪೂಲಿಂದ ಹೊರಗಡೆಗೆ ಬಂದು ಶರ್ಟ್ ತೆಗೆದು ಒಂದು ಅವ್ರದ್ದು ಬಾಡಿ ಏನಿರುತ್ತೆ ಅದನ್ನೆಲ್ಲ ನೋಡಿಬಿಟ್ಟು ಹುಡುಗಿರಂತೂ ಫಿದಾ ಆಗಿಬಿಡ್ತಾರೆ ಮಾತ್ರ. ಕಾವ್ಯ ತಿರುಗಿ ತಿರುಗಿ ನೋಡ್ತಾ ಇರ್ತಾಳೆ.
ಗಿಲ್ಲಿ ಮತ್ತು ಕಾವ್ಯಂಗೆ ಈ ವಿಷಯದಲ್ಲಿ ಮುಂದೆ ಜಗಳ ಆಗಲೂಬಹುದು. ಏಕೆಂದರೆ ಇಷ್ಟು ದಿನದವರೆಗೂ ಕಾವ್ಯ ಗಿಲ್ಲಿ ಜೊತೆ ಇದ್ಲಲ್ವಾ, ಈಗ ಮುಂದೆ ಏನಾದರೂ ಲವರ್ ಬಾಯ್ ಜೊತೆ ಹರಟೆ ಹೊಡಿತಾ ಅಥವಾ ಕಾಲ ಕಳೀತಾ ಇದ್ದಾಗ ಗಿಲ್ಲಿಗೆ ಒಂದೇನಾದರೂ ಒಂದು ಮನಸ್ಸಿನಲ್ಲಿ ನೋವಾಗಬಹುದು ಅಥವಾ ಮುಂದೆ ಜಗಳನೂ ಆಗಬಹುದು, ಹೇಳೋಕ್ಕಾಗೋದಿಲ್ಲ. ಆದರೆ ಈ ಲವರ್ ಬಾಯ್ ಬಂದಿದ್ದ ತಕ್ಷಣ ಎಲ್ಲ ಹುಡುಗಿರ್ಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ಅನಿಸುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಬಿಗ್ ಬಾಸ್ ಕೇಳ್ತಾರೆ, ಸೂರಜ್ ಅವರೇ, ಈ ಮನೆಯಲ್ಲಿ ಅತಿ ಸುಂದರವಾದ ಸ್ತ್ರೀ ಯಾರು ಅಂತ ಹೇಳ್ತೀರಾ ಅಂತ.
ಏಕೆಂದರೆ ಇನ್ನೂ ಸೂರಜ್ ಸಿಂಗ್ ಅವರು ಒಳಗಡೆ ಬಂದಿಲ್ಲ ಅಲ್ವಾ, ಅದರಿಂದ ನಮಗೆ ಯಾರ ಹೆಸರು ಹೇಳ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಇದು ಪ್ರೋಮೋದಲ್ಲಿ ನೋಡಿರೋದಷ್ಟೇ, ಲೈವ್ನಲ್ಲಿ ಇನ್ನೂ ಸೂರಜ್ ಸಿಂಗ್ ಅವರು ಇನ್ನೂ ಬಂದಿಲ್ಲ.